So hi friends, hello, ನಮಸ್ಕಾರ. ನೀವು ನೋಡಕತ್ತೀರಿ lassu tech YouTube channel. ಇವತ್ತಿನ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಹೊಸ update ತೊಗೊಂಬಂದು. ಈ ಒಂದು update ಯಾವ್ದು ಅನ್ನೋದು ನಿಮ್ಮ ತಮ್ನೇಲ್ನಾಗ ಗೊತ್ತೈತಿ. S S L C result ಇವತ್ತು ಅನೌನ್ಸ್ ಆಗೈತಿ. ಇವತ್ತು S S L C result ಯಾರೆಲ್ಲ ಪೇಪರ್ ಬರ್ದಿರಿ, ಅವರು ರಿಸಲ್ಟ್ ಸಲುವಾಗಿ ವೇಟ್ ಮಾಡ್ತಿರ್ತೀರಿ. ಈ ಒಂದು ರಿಸಲ್ಟ್ನ ಯಾವ ಥರ ನಾವು ಯಾವ ಒಂದು ವೆಬ್ಸೈಟ್ನಾಗ ಹೋಗ್ಬಿಟ್ಟು ನಾವು ತಿಳ್ಬೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ವಿತ್ ಅದರ ಒಂದು ಲಿಂಕ್ ಸಮೇತ ಹೇಳಕತ್ತನು. ನನಗೆ ಯಾವುದೋ ಒಂದು ಐ ಡಿನೂ ಹಾಕಿ ನಾನು ರಿಸಲ್ಟ ತೋರಿಸೋದಿಲ್ಲ. ಬರೀ ನಿಮಗೆ ರಿಸಲ್ಟ್ ವೆಬ್ಸೈಟ ಯಾವ ಥರ ನೀವು ಕ್ಲಿಕ್ ಮಾಡಿ ಓಪನ್ ಮಾಡ್ಕೋಬೇಕಂತೇಳಿ ಹೇಳ್ತೀನಿ. ನೀವು ಅದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಂಡು ಡೈರೆಕ್ಟಾಗಿ ನೀವು ರಿಸಲ್ಟ್ನ ನೀವು ನೋಡ್ಕೋಬೋದು ನಿಮ್ಮದು. ಸೊ ಫ್ರೆಂಡ್ಸ್, ಎಲ್ಲರಿಗೂ ಆಲ್ the best ಅಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಎಲ್ಲರೂ S S L C ಪರೀಕ್ಷೆ ಬರ್ದಿರ್ತೀರಿ ನಾವು ನೋಡುವಂಥ ವಿಡಿಯೋಗಳನ್ನ. ಮತ್ತು ಈ ಒಂದು ವಿಡಿಯೋ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಿರಿ. ನೀವು ಬರಲಿಲ್ಲ ಅಂದ್ರೆ ಇನ್ನೊಬ್ರು ಯಾರು ಬರ್ದಿರ್ತಾರಲ್ಲ ಹತ್ತನೇ ಪೇಪರ್, ಅವ್ರಿಗೂ ಸ್ವಲ್ಪ ಹೆಲ್ಪ್ಫುಲ್ ಆಕತಿ. ಸೊ ಫ್ರೆಂಡ್ಸ್, ತಡ ಮಾಡೋದು ಬೇಡ, ಯಾವ ಥರ ರಿಸಲ್ಟ್ನ ನೋಡೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ನಾನು ಪೇಷನ್ಸಿಂದ ಹೇಳ್ಕೊತ ಹೋಗ್ಕೊನು. ನೀವು ಆರಾಮಾಗಿ ಈ ಒಂದು ವಿಡಿಯೋನ ನೋಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ತ ವಿಡಿಯೋ ಏನಾರು ನಿಮ್ಗೆ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಮುಂದೊಂದು ಏನಾರು P U C result, degree result ನೋಡ್ಬೇಕಂದ್ರೂ ನಾನು ವಿಡಿಯೋ ಮಾಡಿ ಹಾಕ್ತಿರ್ತೀನಿ. ನೀವು ಕೆಳಗೆ ಕಮೆಂಟ್ ಅಷ್ಟೇ ಮಾಡಿರಿ ನಮಗೆ, ನಾನು ನಿಮ್ಗೆ ಎರಡು ದಿನದಾಗ ಮೂರು ದಿನದಾಗ ರಿಪ್ಲೈ ಮಾಡ್ತಿರ್ತೀನಿ. ಮತ್ತು ಬರ್ರಿ, ಮತ್ತು ಮೊದಲಿಗೆ ಬಂದುಬಿಟ್ಟು ಈ ಒಂದು ರಿಸಲ್ಟ್ನ ನೀವು ಯಾವ ಥರ ಓಪನ್ ಮಾಡೋದಪ್ಪ ಅಂದ್ರೆ ಇದಕ್ಕೊಂದು ವೆಬ್ಸೈಟ್ ಬರ್ತೈತಿ, ನಿಮ್ಗೆ ಗೊತ್ತೈತಿ. ಈ ಒಂದು ವೆಬ್ಸೈಟ್ ಯಾವುದಪ್ಪ ಅಂದ್ರೆ ಗೌರ್ಮೆಂಟ್ದವ್ರು ಮಾಡಿರ್ತಾರೆ ಈ ಒಂದು ವೆಬ್ಸೈಟ. ಈ ಒಂದು ವೆಬ್ಸೈಟ್ ಹೆಸರು ಏನಪ್ಪ ಅಂದ್ರೆ ನಾನು ನಿಮಗೆ ಸಿಂಪಲ್ಲಾಗಿ ನಾನು ಒಂದು ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಇಟ್ಟಿರ್ತೀನಿ, ಅದ್ರ ಮ್ಯಾಲೆ ನೀವು ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡು ಓಪನ್ ಮಾಡಿರಿ. ಓಪನ್ ಮಾಡಿದ ಮೇಲೆ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಕೈತಿ. ಇಲ್ಲಿ ನೀವು ನೋಡ್ಬೋದು, ಈ ಒಂದು ಇಂಟರ್ಫೇಸ್ ಈ ಥರ ಇರ್ತೈತಿ. ಇಲ್ಲಿ ನಿಮ್ಗೆ ಯಾವ ಒಂದು ಪೇಪರ್ ನೀವು ಬರ್ತಿರ್ತಿರ್ಲ, ಆ ಒಂದು ಪೇಪರ್ ಮೇಲೆ ನೀವು ಕ್ಲಿಕ್ ಮಾಡಿರಿ. ಇಲ್ಲಿ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಡೈರೆಕ್ಟಾಗಿ ಓಪನ್ ಆತು. ಈಗ ಇಲ್ಲಿ ನೀವು ಒಂದು ರಿಜಿಸ್ಟ್ರೇಷನ್ ನಂಬರ್ ಅಂದ್ರೆ ನಿಮ್ಮ ಒಂದು ಹಾಲ್ ಟಿಕೆಟ್ ನಂಬರ್ ಅದು ಒಂದು ಇರ್ತದಲ್ಲ, ಆ ಒಂದು ಹಾಲ್ ಟಿಕೆಟ್ ನಂಬರ್ ಹತ್ತು ಹಾಕಿ ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ನೀವು ಸಬ್ಮಿಟ್ ಅಂತೇಳಿ ಕೊಟ್ರಪ್ಪ ಅಂದ್ರೆ ಡೈರೆಕ್ಟಾಗಿ ಏನಾಕೈತಪ್ಪ ಅಂದ್ರೆ ಅದು ನಿಮ್ಮ ಒಂದು S S L C result open ಆಕೈತಿ. ಇಲ್ಲಿ ಓಪನ್ ಮಾಡಿದ ಮೇಲೆ ತ ನಿಮ್ಮ ಒಂದು ಪ್ರಸ್ ಎಲ್ಲಕ್ಕೂ ಒಂದು ಸಬ್ಜೆಕ್ಟ್ ಮೇಲೆ ಮಾರ್ಕ್ಸ್ ಅನ್ನೋದು ತೋರಿಸ್ತಾರೆ. ನನಗೆ ತೋರ್ಸೋಕ್ಕಾಗವಲ್ದು ಪ್ರಾಕ್ಟಿಕಲಾಗಿ, ಯಾಕಪ್ಪ ಅಂದ್ರೆ ನನ್ನ ತೆಕ್ ಯಾವುದೋ ಒಂದು ಹಾಲ್ ಟಿಕೆಟ್ ನಂಬರ್ ಇಲ್ಲ, ಅದನ್ನು ನಾನು ಹಾಕೋದು ಬ್ಯಾಡ ಅಂತೇಳಿ ನಾನು ಡೈರೆಕ್ಟಾಗಿ ನಿಮಗೆ ಈ ಥರ ಹೇಳತ್ನು, ಈ ಥರ ನಿಮ್ಗೆ ಇರ್ತೈತೆ ಅಂತೇಳಿ. ಸೊ ಫ್ರೆಂಡ್ಸ, ನೀವು ಈ ಥರ ನೀವು ಆರಾಮಾಗಿ ನಿಮ್ಮ ರಿಸಲ್ಟ್ನ ನೀವು ಚೆಕ್ ಮಾಡ್ಕೋಬೋದು. ಮತ್ತು ನಿಮಗೆ ಮುಂದಿನ ಒಂದು ವಿಡಿಯೋದಾಗ ಪಿ ಯು ಸಿ ರಿಸಲ್ಟ್ ಬೇಕಂದ್ರೆ ನನಗೆ ನೀವು ಕೆಳಗೆ ಕಮೆಂಟ್ ಮಾಡಿರಿ, ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಾನೆ. ಸದ್ಯಕ್ಕೆ ಇಷ್ಟ. ಮತ್ತು ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿರಿ, ಚಾನಲ್ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಮುಂದಿನ ಒಂದು ವಿಡಿಯೋದಾಗ ಮತ್ತೆ ನಿಮಗೆ ಭೇಟಿ ಹಾಕೋನು. ಅಲ್ಲಿವರೆಗೂ ಟಾಟಾ.